ಕೆಲವರು ಗೊತ್ತಿಲ್ಲದೆ ಕಪ್ಪು ಕಪ್ಪಿಗೆ ಹೇಳ್ತಾರೆ ನೋಡಿ ಈ ಜಾಗಕ್ಕೆಲ್ಲ ಬತ್ತಾರ ಕಣ್ರಪ್ಪ ಬರಬೇಡಿ ಕಣ್ರ ಯಾ ನಿಮ್ಮ ಪ್ರಾಣ ಪಕ್ಷಿ ಆರೋಗ್ಯ ಸೊ ಅಲ್ಲಿ ರಸ್ತೆ ರಸ್ತೆ ನೋಡ್ಕೊಂಡು ಈ ಕಡೆ ಬತ್ತಾರ ಏನು ಇದೆ ಏನು ಇದೆ ಅನ್ಕೊಂಡು ಸೊ ಇಲ್ಲೇನು ಇಲ್ಲ ಇಲ್ಲಿ ಬಂದ್ರೆ ನಿಮ್ಮ ಪ್ರಾಣ ಹೋಗುತ್ತೆ ಅಷ್ಟೇ ಯಾಕೆ ಇಷ್ಟು ಓಪನ್ ಅಪ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ ಅಂದ್ರೆ ನಾವು ಕಣ್ಣಾರ ನೋಡಿರೋದು ಕಿವಿ ಆರ ಕೇಳಿರೋದು ಡೈರೆಕ್ಟಾಗಿ ಎಲ್ಲ ಅವಘಡಗಳನ್ನು ನೋಡಿ ತಿಳ್ಕೊಂಡಿರೋದ್ರಿಂದ ನಾನು ಈ ರೀತಿ ಡೈರೆಕ್ಟ್ ಸ್ಟೇಟ್ಮೆಂಟ್ ಕೊಡ್ತಾ ಇದೀನಿ ಇದೇನಿಲ್ಲ ನಿಮ್ಮ ಜೀವ ಆರೋಗ್ಯ ಅಷ್ಟೇ ಅರ್ಥ ಆಯ್ತಾ ಬರಬೇಡಿ ನೋಡಿ ನೋಡ್ಕೊಂಡ್ರಪ್ಪ ನೋಡ್ಕೊಳ್ಳಿ ಏ ಈ ಇಕ್ಕಣ ನೋಡಿ ರೀತಿ ಅಲ್ಲ ನೋಡಿ ಹೆಂಗಿದಾನೆ ಎಲ್ಗೋಗಿ ನಿಂತಾನೆ ಸೆಲ್ಫಿ ಹುಚ್ಚು ಬರಪ್ಪ

ನಿಮ್ಮ ಜೀವ ಅತ್ಯ ಅಮೂಲ್ಯ ನೋಡಿ ಇಂಥ ಜಾಗದಲ್ಲಿ ಬಂದು ಪ್ರಾಣ ಕಳ್ಕೊಳ್ತಕ್ಕಂತ ಕೆಲಸ ಮಾಡ್ಬೇಕೋಬೇಡಿ ನೋಡ್ಕೊಳ್ರಿ ನೋಡ್ಕೊಳಿ ಒಂದ್ ನಾಲ್ಕು ನಾಲ್ಕ್ ಲೈಕ್ ಕೊಡಿ ಮತ್ತೆ ಒಂದ್ ಎಂಟು ಎಂಟು ಕಾಮೆಂಟ್ ಹಾಕಿ ಮತ್ತೆ ಒಂದ್ ಹತ್ತಾರು ಶೇರ್ ಮಾಡಿ ಮತ್ತೆ ನೋಡ್ರಿ ಎಂತ ವ್ಯೂ ಹಾ ಏನ್ ಬ್ಯೂಟಿಫುಲ್ ಆಗಿದೆ ಹಾ ನೋಡಿ ಪ್ರವಾಸಿಗರು ಗೊತ್ತಿಲ್ಲದಂತೆ ಸೆಲ್ಫಿ ಹುಚ್ಚು ಅಲ್ಲಿಗೆಲ್ಲ ಹೋಗೋದು ಆ ರೀತಿಯಲ್ಲ ಮಾಡ್ತಾರೆ ಮಾಡಬೇಡಿ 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 ಸಾವಿರ ಸಲ ಹೇಳ್ತಿದ್ದೀನಿ ನೀರಿನ ಒಳಭಾಗಕ್ಕೆ ಭೇಟಿ ನೀಡಬೇಡಿ ಪ್ರಾಣ ಹಾನಿ ಆಗುತ್ತೆ ಇಷ್ಟೇ ನಾನು ಹೇಳೋದು ಅಪ್ಪ ಅದಕ್ಕೆ ಹದ್ದು ಬಡಿ ಹೆಂಗ್ ಬರ್ತಾ ನೀರು ನೈಸ್ ವೆರಿ ನೈಸ್ ಇದುವೇ ಕೊಡಗಿನ ಕಾವೇರಿ ಕೊಡಗಲ್ಲಿ ನೀರು ಉಗಮಗೊಂಡು ಈ ರೀತಿ ಇಷ್ಟು ಪ್ರಮಾಣದ ನೀರು ಹಾದು ಬರ್ತದೆ ಬಂಧುಗಳೇ ಕಾವೇರಿಮ್ಮನಿಗೆ ಒಂದ್ಸಲ ಪೂರ್ವಕವಾದಂತ ವಂದನೆಗಳು ನೋಡಿ ತಾಯಿ ಕಾವೇರಿ ತಾಯಿ ನೀರ್ ಕೊಡ್ತಾಳೆ ನಾವು ಬೆಳೆಗಳನ್ನು ಬೆಳ್ಕೊಳ್ತೀವಿ ತಾಯಿಯನ್ನೇ ಅವಲಂಬಿಸಿರ್ತೀವಿ ತಾಯಿಯ ಜೊತೆ ಹೆಚ್ಚು ಒಡನಾಟ ಇಟ್ಕೊಂಡ್ರೆ ಪ್ರಾಣ ಕಳ್ಕೊಬೇಕಾಗತ್ತೆ ಅರ್ಧ ತಾಯಿಯವರ ಸನ್ನಿಧಿಗೆ ಬರಬೇಕು ನೋಡ್ಬೇಕು ಹೋಗಬೇಕು ತಾಯಿಯವರನ್ನೇ ಹೆಚ್ಚು ಅವಲಂಬಿತ ಬಾಗಬಾರ್ದು ಅರ್ಧಐತ್ರ ಇದುವೇ ನಮ್ಮ ಕಾವೇರಮ್ಮ ಇದುವೇ ಗಗನಚಿಕ್ಕಿ ಜಲಪಾತ ಮುಂದೆ ಜಲಪಾತ ಇದೆ ಸೊ ನಾನಿಲ್ಲಿ ದೃಶ್ಯ ಚೆನ್ನಾಗಿದೆ ಅಂತ ಈ ವ್ಯೂ ತೋರ್ಪಡಿಸ್ತಾ ಇದ್ದೀನಿ ಕರ್ತವ್ಯವನ್ನ ಮಾಡ್ಬೇಕಾದ್ರೆ ನೋಡ ಬಂಡೆದಲ್ಲ ಅಲ್ಲೆಲ್ಲ ಹೋಗಿದ್ದೀನಿ ನಾನು ಯಾಕೆ ಹೋಗಿದ್ದೀನಿ ಗೊತ್ತಾ ನಾನೇನು ನೋಡಕ್ ಹೋಗಿಲ್ಲ ಪ್ರವಾಸಿಗರನ್ನ ಕಳ್ಸಕ್ ಹೋಗಿದ್ದು ಪ್ರವಾಸಿಗರು ಗೊತ್ತಿಲ್ಲದಂತೆ ಅಲ್ಲೆಲ್ಲ ಹೋಗ್ತಾ ಇದ್ರು ನಾನು ಅವ್ರನ್ನೆಲ್ಲ ಕಳ್ಸಕ್ಕೆ ಅಂತ ಹೋಗ್ತಾ ಇದೆ ಸೊ ಹಾಗೆ ಆ ಮರದಲ್ಲೆಲ್ಲ ಕುರ್ಕೊಂಡು ಬಿದ್ಕೊಳ್ಳೋರು ಒಂದಷ್ಟು ಜನ ಪ್ರವಾಸಿಗರು ಅಲ್ಲೆಲ್ಲ ಮೇಲ್ಗಡೆ ಎಲ್ಲ ಹುಡುಗ ಹುಡ್ಗಿರ್ ಹೋಗೋರು ಅಲ್ಲಿಗೆಲ್ಲ ಸೊ ನಾನಿಲ್ಲಿ ಡ್ಯೂಟಿಲಿ ಇದ್ದಾಗ ಅವ್ರನ್ನೆಲ್ಲ ನೋಡ್ಕೊಂತಿದ್ದೆ ವಾಪ್ರನ್ನ ಕಳಿಸ್ತಿರ್ಲಿಲ್ಲ ನಾನೊಂಥರ ಹುಚ್ಚ ನಾನು ಯಾವ ತರ ಅಂದ್ರೆ ಪ್ರವಾಸಿಗರನ್ನ ಬಿಡ್ತಿರ್ಲಿಲ್ಲ ಒಳಗಡೆ ಆಮೇಲೆ ನನ್ನ ಕಳೋರು ಒಂದಷ್ಟು ಜನ ನನ್ನ ಮೇಲೆ ಅಲ್ಲೇ ಮಾಡಕ್ಕೂ ಬಂದಿದ್ದಾರೆ ಒಂದಷ್ಟು ಜನ ಅಲ್ಲೇ ಮಾಡಿದ್ದಾರೆ ನನಗೆ ಯಾಕಂದ್ರೆ ನಾವು ಮಾಡೋ ಒಳ್ಳೆ ಕೆಲಸ ಅವ್ರಿಗೆ ಸೈಜ್ ಕಳಕಾಗ್ತಿರ್ಲಿಲ್ಲ ಏ ಪ್ರಾಣ ಕಳ್ಕೊತಿರ ಕಂಡ್ರು ಹೋಗಬೇಡಿ ಅಂತಂದ್ರೆ ಒಂದಷ್ಟು ಜನ ನನ್ನ ಮೇಲೆ ಅಲ್ಲೇಗೂ ಮುಂದಾಗಿದ್ದಾರೆ ಸೊ ನಾನು ಹೇಳ್ಬೇಕಂದ್ರೆ ನನ್ನ ಮಾನವೀಯತೆ ದೃಷ್ಟಿಯಿಂದ ಒಂದು ನಾಲ್ಕು ಜನ ಪ್ರಾಣ ಉಳಿಲಿ ಅಂದ್ಬಿಟ್ಟು ಕರ್ತವ್ಯ ಮಾಡಿದೆ ಸೊ ನನಗೆ ದಿನ ದಿನ ಏನು ಮಾಡಿದ್ರು ನನ್ನ ಮೇಲೆ ಆರೋಪಗಳು ಜಾಸ್ತಿ ಮಾಡಿದ್ರು ಆರೋಪ ಅಂದ್ರೆ ಯಾವ ಥರ ನೀರಿಗೆ ಹೋಗೋದ್ನ ತಡಿತಾನೆ ಅಂದ್ರೆ ಅದ ಬೇರೆ ತರ ಕಲ್ಪನೆ ಮಾಡಿ ಹೇಳೋದು ಸೊ ನಾನು ನೀರಿಗೆ ಬಿಡ್ತಿರಲಿಲ್ಲಪ್ಪ ನಾನು ನೀರಿಗೆ ಬಿಡ್ತಿರ್ಲಿಲ್ಲ ಯಾರನ್ನೂ ಬಿಡ್ತಿರ್ಲಿಲ್ಲ ಸೊ ಇನ್ನು ಕೆಲವರು ಹೋದ್ರೆ ಓಲಿ ಅಂದ್ಬಿಟ್ಟು ತುಂಬ ಕೂತಿರೋರು ನಾವ್ ಹಂಗಲ್ಲ ನೀರಿಗೆ ಬಿಡ್ತಿರಲಿಲ್ಲ ಸೊ ನೋಡಿ ಒಳ್ಳೆಯವ್ರಿಗೆ ಕಾಲ ಇಲ್ಲ ಅನ್ನೋದು ಅದಕ್ಕೆ ಒಳ್ಳೇದು ಮಾಡೋಕ್ಕೋದ್ರೆ ನಮಗಿಲ್ಲಿ ಕಾಲ ಸಿಕ್ಲಿಲ್ಲ ಏನು ಮಾಡೋಕ್ಕಾಗಲ್ಲ